ನಾನು ಈಗಾಗಲೇ ಕೇಳೋಣ ಎಲ್ಲ ಸೇರಿ ದೂರವಾಣಿ ಮೂಲಕ ನಮ್ಮ ಉಸ್ತುವಾರಿ ಸಾಹೇಬ್ರನ್ನ ಕಾಂಟ್ಯಾಕ್ಟ್ ಮಾಡಿ ಈಗಾಗಲೇ ನಾನು ಅವ್ರ ಗಮನಕ್ಕೆ ತಂದಿದ್ದೇನೆ ರಾಜ್ಯದಲ್ಲಿ ಆಗುತ್ತಿರುವಂಥ ಬೆಳವಣಿಗೆಗಳ ಬಗ್ಗೆ ಅತಿ ಶೀಘ್ರದಲ್ಲೇ ಇದಕ್ಕೆಲ್ಲ ಕಡಿವಾಣ ಹಾಕಬೇಕು ಅಂತ ಹೇಳಿ ತಂದಿದ್ದೀವಿ ಮತ್ತು ನಮ್ಮ ಕೆಲ ಮುಖಂಡರ ಹೇಳಿಕೆಗಳನ್ನು ಅವ್ರ ಗಮನಕ್ಕೆ ತಂದಿದ್ದೇವೆ ಇವತ್ತು ಏನಾಗಿದೆ ರಾಜ್ಯದಲ್ಲಿ ನಾವು ಪಾದಯಾತ್ರೆ ಮತ್ತು ಹೋರಾಟ ಮಾಡಬೇಕಾಗಿರೋದು ಇವತ್ತೇನು ಸರ್ಕಾರ ನಡೆಸ್ತಾ ಇದ್ದಾರೆ ಮುಖ್ಯಮಂತ್ರಿಗಳು ಉಪಮುಖ್ಯಮಂತ್ರಿಗಳ ಕ್ಷೇತ್ರದಿಂದ ಅವ್ರ ಮನೆಯಿಂದ ಹೋರಾಟ ಮಾಡಬೇಕು ಇವತ್ತು ದುರದೃಷ್ಟವಶಾತ್ ನಮ್ಮ ಪಕ್ಷದ ನಾಯಕರ ಮನೆಯಿಂದನೇ ಹೋರಾಟ ಮಾಡ್ತೀವಿ ಅನ್ನೋದು ಎಷ್ಟು ಸರಿ ಇಂಥದಕ್ಕೆಲ್ಲ ಕಡಿವಾಣ ಹಾಕಬೇಕು ಮತ್ತು ತಕ್ಷಣ ಕ್ರಮ ಕೈಗೊಳ್ಳಬೇಕು ಇವತ್ತು ಯಾವ ರೀತಿ ಕಾಂಗ್ರೆಸ್ನಲ್ಲಿಯೂ ಇದೆ ಇಲ್ಲ ಅಂತಿಲ್ಲ ಅಲ್ಲೂ ಬಟ್ ಅಲ್ಲಿ ಒಬ್ಬ ಮುಖಂಡರು ಹೇಳಿದಾಗ ಎಲ್ಲರೂ ಸುಮ್ಮನೆ ಆಗಿ ಅವರ ಒಂದು ಮಾತಿಗೆ ಬೆಲೆ ಕೊಡ್ತಾರೆ ಇದು ಈ ರೀತಿ ನಮ್ಮ ಪಕ್ಷದಲ್ಲಿ ಆಗೋದು ಸರಿಯಲ್ಲ ಆದ್ದರಿಂದ ನೀವು ಏನೇ ಮಾಡಿದ್ರೂ ಬರುವಂಥ ಹತ್ತು ಹದಿನೈದು ದಿನದಲ್ಲಿ ತಕ್ಷಣದಲ್ಲಿ ಕ್ರಮ ಕೈಗೊಳ್ಳಬೇಕಂತ ಹೇಳಿ ನಾವು ಆಗ್ರಹ ಮಾಡಿದ್ದೇವೆ ರಾಜ್ಯಾಧ್ಯಕ್ಷ ಸ್ಥಾನಕ್ಕೆ ಸಂಬಂಧಪಟ್ಟಂಗೆ ಏನು ಮಾತಾಡಿದ್ದ ರಾಜ್ಯಾಧ್ಯಕ್ಷ ಸ್ಥಾನಕ್ಕೆ ಸಂಬಂಧಪಟ್ಟಂತೆ ಏನು ಉಸ್ತುವಾರಿಗಳು ನಮಗೆ ಸೂಚನೆ ಕೊಟ್ಟಿದ್ದಾರೆ ಅದ್ರ ಪ್ರಕಾರ ಚುನಾವಣೆ ಹೇಳಿ ನಮಗೆ ಕೊಟ್ಟಿದ್ದಾರೆ ಚುನಾವಣೆ ಆದಂತ ಸಮಯದಲ್ಲಿ ಯಾರಿಗೆ ಹೆಚ್ಚಿನ ಬಲ ಇರ್ತದೆ ಅವರು ಅಧ್ಯಕ್ಷರೇ ಕಣ ಕಿಡಿತಾರೆ ಯಾತ್ನಾಳ್ ಅವ್ರು ಹೇಳ್ರಿ ರಮೇಶ್ ಜಾರಕಿಹೊಳಿ ಸಾಹೇಬ್ರ ಇರಲಿ ವಿಜೇಂದ್ರ ಇರ್ಲಿ ರೇಣುಕಾಚಾರ್ಯರು ಇರ್ಲಿ ಎಲ್ಲರೂ ಇರಲಿ ಯಾರು ಯಾರಿಗೆ ಹೆಚ್ಚಿನ ಮತದಾನ ಮತ್ತು ಮತಗಳು ಸಿಗ್ತಾವೋ ಅವರು ಅಧ್ಯಕ್ಷರಾಗ್ತಾರೆ ಅದರಲ್ಲಿ ಏನೇ ಎರಡನೇ ಮಾತೇ ಇಲ್ಲ ಇವ್ರನ್ನ ಮುಂದುವರಿಸಿ ಹಾಲಿ ಅಧ್ಯಕ್ಷನೇ ಅನ್ನೋದಿರ ಹಾಲಿ ಅಧ್ಯಕ್ಷರು ಮುಂದುವರ್ಸ್ಬೇಕಂತೇಳಿ ಬಹಳಷ್ಟು ಜನರು ಒತ್ತಾಯ ಮಾಡಿದ್ದೇವೆ ಈಗಾಗಲೇ ಬಟ್ ಅವರು ಹೈಕಮಾಂಡ್ ಏನು ನಿರ್ಧಾರ ತೆಗೆದುಕೊಳ್ತಾರೆ ನೋಡ್ಕೊಳ್ತಾರೆ ಸರ್ ಮತ್ತೇನು ದೆಹಲಿಗೆ ಅಥವಾ ಹೈಕಮಾಂಡ್ ನಾಯಕರ ಭೇಟಿಗೆ ಏನಾದರೂ ಹೋಗುವಂಥ ಪ್ಲಾನಿಂಗ್ ಇಲ್ಲ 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 ಇವರೇ ಹೇಳಿದರೆ ಹತ್ತು ಹದಿನೈದು ದಿನದಲ್ಲಿ ನಾವು ಸಂಪೂರ್ಣ ಸಾಲ್ವ್ ಮಾಡ್ತೇವೆ ಅಂತೇಳಿ ಆಶ್ವಾಸನೆ ಕೊಟ್ಟಿದ್ದಾರೆ ಅಂತ ಹೇಳಿ ನನ್ನ ಗಮನಕ್ಕೆ ಬಂದಿದೆ ನಾನು ನಿನ್ನೆ ಇರಲಿಲ್ಲ ಆದ ಕಾರಣ ಬೇರೆ ಕಾರ್ಯಕ್ರಮ ಇರೋದ್ರಿಂದ ಇವತ್ತು ಬಂದು ನಾನು ಮುಖಂಡರ ಜೊತೆ ಮಾತನಾಡಿದೆ ಓಕೆ ಸರ್ ಥ್ಯಾಂಕ್ ಯು ಸರ್ ಥ್ಯಾಂಕ್ ಯು